ಪಕ್ಕದ ಅಲ್ಲ ನಿಮ್ಮೆಲ್ಲ ನೋಡಿದ್ರೆ ನಿಜವಾಗ್ಲೂ ನಂಗೆ ಮಾತೇ ಬರ್ತಾ ಇಲ್ಲ ನಿಜವಾಗ್ಲೂ ಮಾತು ಏನ್ ಹೇಳ್ಬೇಕಂತಾನೆ ಗೊತ್ತಾಗ್ತಿಲ್ಲ ಇಷ್ಟು ವರ್ಷ ನೀವ್ ಪ್ರೀತಿ ಕೊಟ್ಟರೆ ಏನ್ ಮಾಡಲಿ ನಾನು ನಮ್ಮ ಮನೆಯವ್ರತಿಯೊಬ್ರು ನೀವು ಬೆಳೆಸಿದೀರ ಹರಿಸಿದೀರ ಆಶೀರ್ವಾದ ಮಾಡಿದೀರ ಚಾಮರಾಜನಗರ ಅಂದ್ರೆ ನಮ್ ಕುಟುಂಬ ಕಲಾಕ್ಷೇತ್ರ ಬಂದಿದ ಸ್ಥಳನೇ ಇಲ್ಲಿಂದ ಶುರುವಾಗಿದ್ದು ನನಗೂ ಅದೇ ಆಸೆ ನನ್ನ ಮೊದಲನೇ ಹೆಜ್ಜೆ ಇಲ್ಲಿಂದ ನಿಮ್ಮೆಲ್ರ ಮುಖಾಂತರ ಶುರು ಆಗಬೇಕಾಗಿದೆ ಅಂತಾನೆ ನನ್ನ ಆಸೆ ಈ ಸಿನಿಮಾಗೋಸ್ಕರ ನನ್ನ ಕೈಲಾದಷ್ಟು ನಾನು ಮಾಡಿದ್ದೀನಿ ಏನೋ ಒಂದು ಸಣ್ಣ ಪುಟ್ಟ ತಪ್ಪಾಗಿರ್ಬೋದು ದಯವಿಟ್ಟು ಕ್ಷಮಿಸಿ ಈಗಲೇ ಹೇಳ್ಬಿಟ್ಟಿದ್ದೀನಿ ಖಂಡಿತ ನೀವೇನೇ ತಪ್ಪಿದ್ರು ಅದನ್ನ ಸರಿಪಡಿಸ್ಕೊಂಡು ಮುಂದಿನ ಸಿನಿಮಾ ಆಗಲಿ ಎಷ್ಟು ಸಿನಿಮಾ ಆಗ್ಲಿ ನಾನು ಕಷ್ಟ ಪಡ್ತಾನೇ ಇರ್ತೀನಿ ನನಗೆ ಇಷ್ಟೆಲ್ಲ ನೀವು ಪ್ರೀತಿ ಕೊಟ್ಟಿದ್ದೀರಾ ಈ ಪ್ರೀತಿಗೆ ಎಷ್ಟು ನನ್ನ ಮಾತಲ್ಲಿ ಹೇಳಿದ್ರೆ ಅದಕ್ಕೆ ಮಾತಲ್ಲಿ ಹೇಳೋಕ್ಕೆ ಆಗಲ್ಲ ನನ್ನ ಇಡೀ ಜೀವನ ನನ್ನ ಇಡೀ ಜೀವನ ನಿಮ್ಮ ಪ್ರೀತಿಗೋಸ್ಕರ ನಿಮ್ಮ ಆಶೀರ್ವಾದಕ್ಕೋಸ್ಕರ ನಾನು ಕಷ್ಟ ಪಡ್ತೀನಿ ನಾನು ನಿಮ್ ಜೊತೆ ನಿಲ್ತೀನಿ ನನ್ ಜೊತೆ ನೀವು ಯಾವಾಗಲೂ ಅನ್ಕೊಂತೀನಿ ನಮ್ ತಾತ ನಮ್ ಅಜ್ಜಿ ನಮ್ ಸಿಕ್ಕಪ್ಪ ನೆನ್ಸ್ಕೊಂತೀನಿ ಅವ್ರು ಯಾವಾಗಲೂ ನೆನ್ಸ್ಕೊಂತೀನಿ ನಾನು ಪ್ರತಿ ದಿವಸ ನೆನ್ಪಾಗುತ್ತೆ ಅವರು ಯಾಕೇಳಿ ಪ್ರತಿ ದಿವಸ ನಿಮ್ಗ ಮುಖ ನೋಡ್ತೀರಲ್ಲ ನಾನು ಇಲ್ಲ ಅವರು ನಮ್ಮ ತಾತ ನಮ್ ಸಿಕ್ಕಪ್ಪ ಆಗಲಿ ನಮ್ಮ ಪ್ರೀತಿ ಕುಟುಂಬ ನಾನು ನೋಡೋದೇ ಇರಲಿ ಇನ್ನು ಸಿನಿಮಾ ಹತ್ರ ಬರ್ತಾ ಇದೆ ಈ ಸಬ್ಬ ಹೆಂಗಿದೆ ಗೊತ್ತ ಹೃದಯ ಹುಡ್ಕೋತ್ತಲ್ಲ ಹಬ್ಬ ಗೊತ್ತ ಅಪ್ಪು ಅಪ್ಪು ಅಂತ ಹುಡ್ಕೋತಾಗ ಎಲ್ಲ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ ಇರಲಿ ನಿಮ್ ಪ್ರೀತಿ ಇರಲಿ ಈ ಊರಿನ ಮಗ ಅಂತ ಅನ್ಕೊಳ್ಳಿ ಕೆಲ್ಸಿಟ್ಟಿ ಇವತ್ತು ನಾವೇನೇ ಇದ್ರು ನಮ್ಮನೆಯವ್ರು ಏನೇ ಇದ್ರು ಅದು ನಿಮ್ಗಳಿಂದ ಇನ್ನೆಲ್ಲ ತ ನಿಮ್ ಕೈಗೆ ಹಾಕಿದ್ದಾರೆ ನೀವ್ ಹೆಂಗ್ ನಡ್ಸ್ಕೊಂಡು ಹೋಗ್ತೀರಾ ಹಂಗೆ ಅಷ್ಟೇ ಆಯ್ತಾ ಸಿನಿಮಾ ಹತ್ರ ಮತ್ತೆ ಎಲ್ಲರೂ ಸಿನಿಮಾ ನೋಡಿ ನಿಮ್ಮ ಆಶೀರ್ವಾದ ನನ್ನ ಮೇಲೆ ನಮ್ಮ ಇಡೀ ತಂಡದ ಮೇಲೆ ಎಲ್ರ ಮೇಲೆ ಇರಲಿ ಕನ್ನಡ ಸಿನ್ಮಾ ನೋಡಿ ಕನ್ನಡ ಸಿನಿಮಾ ಬೆಳೆಸಿ ಕನ್ನಡದವ್ರ ಪತ್ನಿಯೊಬ್ಬರನ್ನು ಹರಿಸಿ ಯಾವಾಗಲೂ ನಡ್ ಇರಲಿ ಅಂತ ನಾನು ಕೇಳ್ಕೊಂತಿ ಧನ್ಯವಾದಗಳು ಯುವಕರಿಗೆ ಸರಿ ಈಗ ನನ್ನ ರಿಕ್ವೆಸ್ಟ್ ಆಕ್ಚುಲಿ ಅಲ್ವೇ ಅಲ್ಲ ಎಲ್ಲ ನಿಮ್ಮ ಅಭಿಮಾನಿ ದೇವರುಗಳಲ್ಲಿ ಸೇರಪ್ಪಾ ಅಂದ್ರೆ ಅಪ್ಪು ಸರ್ ಸಾಂಗ್ ಒಂದೆರಡು ಸ್ಟೆಪ್ ಹಾಕ್ಬಂತ್ ನೀವು ನೀವು ಡ್ಯಾನ್ಸ್ ಮಾಡ್ತಾ ಇದ್ರೆ ಅಪ್ಪು ಸರ್ನೆ ನೋಡ್ದಷ್ಟು ಅವ್ರನ್ನೇ ನೋಡಂಗಾಗುತ್ತೆ ಅದ್ರ ಜೊತೆಗೆ ನಿಮ್ಮ ಸ್ಮೈಲ್ ಅಂತೂ ಮಾಡಕ್ಕೆ